ಕುಮಾರಣ್ಣಂಗೆ ಮುಚ್ಚೆ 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 ಮುಚ್ಚೆ.
ಹೆದ್ದಾರಿಯಲ್ಲಿ ಬಿದ್ದಿದ್ದ ಭಾರೀ ಗುಂಡಿಗಳನ್ನು ಸಿಮೆಂಟ್ ಕಾಂಕ್ರೀಟ್ ಹಾಕಿ ಮುಚ್ಚುವ ಮೂಲಕ ಜೆಡಿಎಸ್ ಕಾರ್ಯಕರ್ತರು ವಿನೂತನ ರೀತಿಯಲ್ಲಿ ಪ್ರತಿಭಟನೆ ನಡೆಸಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಗುಂಡಿ ಮುಚ್ಚಿ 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 ಮುಚ್ಚಿ. ಗುಂಡಿ ಭಾಗ್ಯ ನೀಡಿದ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಗುಂಡಿ ಭಾಗ್ಯ ನೀಡಿದ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಗುಂಡಿ ಮುಚ್ಚದ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಗುಂಡಿ ಬಿದ್ದ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಪಟ್ಟಣದ ತೀರ್ಥಹಳ್ಳಿ ರಸ್ತೆಯ ಟೋಲ್ಗೇಟ್ ಬಳಿಯಿಂದ ಬಸ್ ನಿಲ್ದಾಣದವರೆಗೆ ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷ ಸುಧಾಕರ್ ಶೆಟ್ಟಿಯವರ ನೇತೃತ್ವದಲ್ಲಿ ನೂರಾರು ಜೆಡಿಎಸ್ ಕಾರ್ಯಕರ್ತರು ಪ್ರತಿಭಟನೆ ಮೆರವಣಿಗೆ ನಡೆಸಿದರು.
ಗುಂಡಿ ಮುಚ್ಚಿ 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 ಮುಚ್ಚಿ. ಶೃಂಗೇರಿ ಕ್ಷೇತ್ರದ ರಸ್ತೆಯ, ಶೃಂಗೇರಿ ಕ್ಷೇತ್ರದ ರಸ್ತೆಯ.
ಈ ವೇಳೆ ರಸ್ತೆಯಲ್ಲಿರುವ ಗುಂಡಿಗಳಿಗೆ ಕಾರ್ಯಕರ್ತರು ಸಿಮೆಂಟ್ ಕಾಂಕ್ರೀಟ್ ಹಾಕಿ ಗುಂಡಿ ಮುಚ್ಚಿ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡರು.
ಗುಂಡಿ ಮುಚ್ಚಿ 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 ಮುಚ್ಚಿ. ಶೃಂಗೇರಿ ಕ್ಷೇತ್ರದ ರಸ್ತೆಯ, ಶೃಂಗೇರಿ ಕ್ಷೇತ್ರದ ರಸ್ತೆಯ ಅಸಮರ್ಥ ಸರ್ಕಾರಕ್ಕೆ ಗುಂಡಿ ಮುಚ್ಚಿ.
ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಒಳ್ಳೆಯ ಆಡಳಿತ ನೀಡುವಲ್ಲಿ ವಿಫಲವಾಗಿದೆ. ರಸ್ತೆಗಳ ಗುಂಡಿ ಮುಚ್ಚಲು ಸರ್ಕಾರದ ಬಳಿ ಹಣವಿಲ್ಲದ ಸ್ಥಿತಿ ನಿರ್ಮಾಣವಾಗಿದೆ. ರಾಜ್ಯದ ಎಲ್ಲ ಭಾಗದ ರಸ್ತೆಗಳಲ್ಲಿಯೂ ಗುಂಡಿಗಳು ಮಾಮೂಲಿ ಎನ್ನುವಂತಾಗಿದೆ. ಭಾರೀ ಗುಂಡಿಗಳಿಂದಾಗಿ ಪ್ರತಿದಿನ ಅಪಘಾತಗಳು ಸಾಮಾನ್ಯವಾಗಿದ್ದು ಜನ ಜೀವ ಕಳೆದುಕೊಳ್ಳುವಂತಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಎಷ್ಟೋ ಸಾರಿ ಬೇರೆ ಬೇರೆ ವಿಷಯನ ಮಾತಾಡ್ಲಿಕ್ಕೆ ಹೋದ್ರೆ ಕೂತ್ಕೊಳ್ಳಿ ಅಂತ ನಿಮ್ಮ ಏನು ಸ್ಪೀಕರ್ ಅವ್ರು ಹೇಳ್ತಾರೆ. ನೀವು 5-7 ವರ್ಷದಲ್ಲಿ ಎಷ್ಟು ಸಾರಿ ಅಭಿವೃದ್ಧಿ ಬಗ್ಗೆ ಮಾತನಾಡಿದಿರಿ? ನೀವು ಹೋರಾಟ ಮಾಡಬೇಕು. ನಾನು ನೋಡಿದ್ದೇನೆ, ಹಲವಾರು ನಮ್ಮ ಭೋಜೇಗೌಡರು ಒಬ್ಬರೇ ನಿಂತು ಧರಣಿ ಮಾಡಿದ್ರು, ಅವರ ಕ್ಷೇತ್ರಕ್ಕೆ ಅನುದಾನ ಕೊಡ್ಲಿಲ್ಲ ಅಂತ. ಆದ್ರೆ ನೀವು ಯಾವತ್ತಾರು ಆ ಕೆಲಸ ಮಾಡಿದ್ದೀರಾ? ಇವತ್ತು ನೋಡಿದ್ರೆ ಯಾವುದೇ ಒಂದು ರಸ್ತೆ, ಯಾವುದೇ ಒಂದು ಬ್ರಿಡ್ಜ್, ಯಾವುದ್ರ ಬಗ್ಗೆನೂ ನೀವು ಯೋಚನೆ ಮಾಡಿಲ್ಲ. ಮಾತು ಎತ್ತಿದ್ರೆ 90 ಕೋಟಿ ಆಗಿದೆ, 100 ಕೋಟಿ ಅನುದಾನ ಬಂದಿದೆ ಅಂತ ಹೇಳ್ತೀರಿ.
ಎಲ್ಲಿ ಬಂದಿದೆ ಸ್ವಾಮಿ?
ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಮಾತನಾಡಿದ ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷ ಸುಧಾಕರ್ ಶೆಟ್ಟಿ, ರಾಜ್ಯದ ಪ್ರಮುಖ ಧಾರ್ಮಿಕ ಕ್ಷೇತ್ರವಾಗಿರುವ ಶೃಂಗೇರಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಗಳು ಸಂಪೂರ್ಣವಾಗಿ ಗುಂಡಿಮಯವಾಗಿವೆ. ದೇಶದ ವಿವಿಧ ಭಾಗಗಳಿಂದ ಇಲ್ಲಿಗೆ ಆಗಮಿಸುವ ಭಕ್ತರು ರಸ್ತೆ ಗುಂಡಿಗಳಿಂದಾಗಿ ಸಮಸ್ಯೆ ಎದುರಿಸುವಂತಾಗಿದೆ. ಚಿಕ್ಕಮಗಳೂರು ಮಾರ್ಗವಾಗಿ ಶೃಂಗೇರಿಗೆ ಬರುವ ಭಕ್ತರು ವಸ್ತಾರೆ ದಾಟುತ್ತಿದ್ದಂತೆ ರಸ್ತೆ ಸ್ಥಿತಿ ಕಂಡು ವಾಪಸ್ ಹೋಗಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಕಳೆದ 7 ತಿಂಗಳಿನಿಂದ ರಸ್ತೆ ಅಭಿವೃದ್ಧಿ ಮಾಡ್ತಿಲ್ಲ. ಹೊಸದಾಗಿ ರಸ್ತೆ ನಿರ್ಮಿಸೋದು ಬೇಡ, ತಾತ್ಕಾಲಿಕವಾಗಿ ರಸ್ತೆ ಗುಂಡಿಗಳನ್ನಾದರೂ ಮುಚ್ಚಿ ಜನರಿಗೆ ಅನುಕೂಲ ಒದಗಿಸಿಕೊಡಬೇಕು ಎಂದು ಒತ್ತಾಯಿಸಿದರು.
ಶೃಂಗೇರಿ ಕ್ಷೇತ್ರ ಸಂಪೂರ್ಣ ಗುಂಡಿಮಯವಾಗಿ ರಾಜ್ಯದಿಂದ ಬರುವ ಯಾವುದೇ ವಾಹನಗಳು ವಸ್ತಾರೆ ದಾಟಿಕೊಂಡು ವಾಪಸ್ ಹೋಗುವಂಥ ಪರಿಸ್ಥಿತಿ ಇದೆ. ನೀವೆಲ್ಲರೂ ನೋಡಿದ್ದೀರಿ. ಈ ಪರಿಸ್ಥಿತಿಲಿ ಏನಾದರೆ ಯಾವುದೇ ಟೂ ವೀಲರ್ಸ್ಗಳಂತೂ ಓಡಾಡಲಿಕ್ಕೆ ಆಗಲ್ಲ ಕ್ಷೇತ್ರದಲ್ಲಿ. ಕಳೆದ 7 ತಿಂಗಳಿಂದ ಮೇ 11ನೇ ತಾರೀಕು ಮಳೆ ಹಿಡಿದಿದೆ. ಅವತ್ತಿಂದ ಮಳೆ ಹೆಸರು ಹೇಳ್ಕೊಂಡು ಇಡೀ ರಾಜ್ಯ ಸರ್ಕಾರ ಕಿವುಡು ಸರ್ಕಾರ ಆಗಿಬಿಟ್ಟಿದೆ. ಅದಕ್ಕೆ ಇದನ್ನು ಪ್ರತಿಭಟನೆಯೇ ಇವತ್ತು ಕೊಪ್ಪದಲ್ಲಿ ರಸ್ತೆನ ಗುಂಡಿ ಮುಚ್ಚುವ ಸರ್ಕಾರ ಇವಾಗ ಕೆಲಸ ಮಾಡ್ತಿದ್ದೀವಿ. ಯಾಕಂದರೆ ಖಾಲಿ ಪ್ರತಿಭಟನೆ ಮಾಡಿದ ಕೂಡಲೇ ಎಲ್ಲರೂ ಕಣ್ಣು ಮುಚ್ಚಿಬಿಡ್ತಾರೆ, ಜನಗಳು ಅದೊಂದು ನೆಗೆಪಾಟ್ಲಾಗತ್ತೆ. ಅದಕ್ಕೆ ಇವತ್ತು ನೀವು ನೋಡಿದಿರಿ, ಜಲ್ಲಿ, ಸಿಮೆಂಟು, ಮರಳು ಹಾಕಿ ಕಾಂಕ್ರೀಟ್ ಮಾಡಿ ರಸ್ತೆ ಗುಂಡಿ ಮುಚ್ತಾ ಇದ್ದೀವಿ. ಇದನ್ನು ಸರ್ಕಾರ ಎಚ್ಚೆತ್ಕೊಳ್ಳಿ ಅಂತ ಹೇಳೋದು ನಾವು. ಯಾವುದೋ ಒಂದು ಸಾರ್ವಜನಿಕರ ದುಡ್ಡಿನಲ್ಲಿ ನಾವು ಮಾಡಬೇಕಾಗಿಲ್ಲ. ಸರ್ಕಾರ ಅದಕ್ಕೋಸ್ಕರ ಮೂಲಭೂತ ಸೌಕರ್ಯ ಕೊಡ್ಲಿಕ್ಕೆ ಸರ್ಕಾರ ಇದೆ. ಸರ್ಕಾರ ಮಾಡೋ ಕೆಲಸ ನಾವು ಮಾಡಬಾರ್ದು. ಆದರೆ ನಾವು ಮಾಡದೇ ಇದ್ದರೆ ನಾವು ಪ್ರತಿದಿನ ಇದೇ ಭಾಗದಲ್ಲಿ ಓಡಾಡ್ಕೊಂಡು ಇರ್ಲಿಕ್ಕೆ ಸಾಧ್ಯ ಇಲ್ಲದೇ ಪರಿಸ್ಥಿತಿ ಇರೋದ್ರಿಂದ ಸಾಂಕೇತಿಕವಾಗಿ ಕೊಪ್ಪದ ರಸ್ತೆಗಳ ಗುಂಡಿಯನ್ನು ಮುಚ್ಚುವ ಕೆಲಸವನ್ನು JDS ಪಕ್ಷ ಇವತ್ತು ಹಮ್ಮಿಕೊಂಡಿದೆ, ಅದನ್ನು ಮಾಡ್ತಾ ಇದ್ದೀವಿ.
ಶೃಂಗೇರಿ ಕ್ಷೇತ್ರದ ಶಾಸಕರು ಕ್ಷೇತ್ರಕ್ಕೆ ನೂರಾರು ಕೋಟಿ ರೂಪಾಯಿ ಅನುದಾನ ತಂದಿದ್ದೇನೆ ಎನ್ನುತ್ತಾರೆ. ಆದರೆ ಕ್ಷೇತ್ರದ ಯಾವುದೇ ಭಾಗದಲ್ಲಿಯೂ ಅಭಿವೃದ್ಧಿ ಕಾಮಗಾರಿಗಳು ಕಾಣುವುದಿಲ್ಲ. ಸುಳ್ಳು ಹೇಳೋದನ್ನ ನಿಲ್ಲಿಸಿ ಮೊದಲು ಕ್ಷೇತ್ರದ ಅಭಿವೃದ್ಧಿಗೆ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು.
ಕ್ಷೇತ್ರದ ಶಾಸಕರು ಕೇವಲ ಏನು ಹೇಳ್ತಾ ಇದ್ದಾರೆ, ನಾನು 100 ಕೋಟಿ ತಂದಿದ್ದೀನಿ, 200 ಕೋಟಿ ತಂದಿದ್ದೀನಿ ಅಂತ ಹೇಳ್ತೀರಿ. ಅದಕ್ಕೆಲ್ಲ ನೀವು ಆನ್ಸರ್ ಕೊಡಬೇಕಾಗತ್ತೆ. ಹಣ ಇದ್ದ ಕೂಡಲೇ, ಅವ್ರ ಹತ್ರ ಹಣ ಇದ್ದ ಕೂಡಲೇ ಇಲ್ಲಿ ಗುಂಡಿ ಮುಚ್ಚಲ್ಲ. ಅವ್ರ ಹತ್ರ ಹಣ ಇದೆ ಅಂದ್ಕೊಂಡ್ಕೊಳ್ಳೆ ಯಾರ್ದು ಜನದ ವೆಹಿಕಲ್ಗಳು ಓಡಾಡ್ಲಿಕ್ಕಾಗಲ್ಲ. ಹಣ ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಅವರಿಗೆ ಮಾನಸಿಕ ಸ್ಥಿತಿಮತಿ ಇರಬೇಕಾಗತ್ತೆ. ನಾನು ಇದನ್ನು ಮಾಡಬೇಕಂತ ಇಚ್ಛಾಶಕ್ತಿ ಇರಬೇಕಿತ್ತು. ಆ ಇಚ್ಛಾಶಕ್ತಿಯ ಕೊರತೆನೇ ಇದು ಕಾಣ್ತಾ ಇದೆ.
ಕುಮಾರಣ್ಣಂಗೆ ಮುಚ್ಚೆ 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 ಮುಚ್ಚೆ.